ರಾಜ್ಯದಲ್ಲಿ 15% SCಗೆ, 3% STಗೆ, 18% reservation SC ST ಅವರಿಗೆ ಮೀಸಲಾಗಿತ್ತು. ಇದು ಸಂವಿಧಾನಾತ್ಮಕವಾದಂಥ ಮೀಸಲಾತಿ. ಈ ಮೀಸಲಾತಿ ಬಹುತೇಕ ಕೆಲವೇ ಕೆಲವರು ಗುಂಪು ಹೋಗ್ತಾ ಇದೆ ಅಂತ ಹೇಳಿ ಅದರಲ್ಲಿ ಕೆಲವು ಪಂಗಡದವರು ಹೋರಾಟನ ಆರಂಭ ಮಾಡಿ ಹೈಕೋರ್ಟ್ಗೆ ಹೋಗಿ ಮತ್ತು ಇದು ಮೀಸಲಾತಿನ ಯಾರೋ ಕ್ರೀಮಿ ಲೇಯರ್ನ ಬಳಸ್ತಾ ಇದ್ದಾರೆ, ನಿಜವಾಗಿ ಅಂಬೇಡ್ಕರ್ ಆಶಯ ಏನಿತ್ತು ಅಸ್ಪೃಶ್ಯರು ಅಥವಾ ಅನ್ಟಚಬಲ್ಸ್ಗೆ ಸಹಾಯ ಆಗಬೇಕಂತ ಹೇಳಿ ಅವ್ರಿಗೆ ಇದರಿಂದ ಸಹಾಯ ಆಗೋದಕ್ಕಿಂತ ಆ ಗುಂಪಲ್ಲಿ ಬೇರೆಯವ್ರಿಗೆ ಸಹಾಯ ಆಗ್ತಿರೋದು ಹೆಚ್ಚಾಗಿದೆ ಅಂತೇಳಿ ಹೋರಾಟನ ಆರಂಭ ಮಾಡಿದರು. ಸುಮಾರು 102 103 ಶೆಡ್ಯೂಲ್ ಕಾಸ್ಟ್ ಜನಾಂಗದವರಿದ್ದಾರೆ, 53 54 ST ಸಮುದಾಯದವರಿದ್ದಾರೆ. ಇದು ಪ್ರಮುಖವಾಗಿ SC ಅವರು ಹೋರಾಟನ ಆರಂಭ ಮಾಡಿದ್ದು, ST ಅವರು ಅಷ್ಟು ಒಳ ಮೀಸಲಾತಿಗೆ ಒತ್ತು ಕೊಟ್ಟಿರಲಿಲ್ಲ. ಆಗ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡ್ತು, ಸದಾಶಿವ ಆಯೋಗ, ಜಸ್ಟಿಸ್ ಸದಾಶಿವ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿ ಇದು ಹೇಗೆ ಹೋಗಬೇಕು, ಏನು ಮಾಡಬೇಕು ಅಂಥೇಳಿ ವರದಿಯನ್ನು ಅವರಿಂದ ತಗೊಂಡು ನಿರೀಕ್ಷೆ ಮಾಡಿ ವರದಿ ಕೊಟ್ಟರು. ಅದ್ರ ಪ್ರಕಾರ ಅವರು SC ಜನಾಂಗದಲ್ಲಿ 4 ಗುಂಪನ್ನು ಮಾಡಿದ್ರು. ಒಂದು ಎಡಗೈ ಅಂತ ಏನು ಕರಿತೀವಿ ನಾವು, ಸ್ಪಷ್ಟ ಭಾಷೆಯಲ್ಲಿ ಅದು ಹೇಳಬೇಕೋ ಬೇಡೋ ಗೊತ್ತಿಲ್ಲ, ಮಾದಿಗರು ಅಂತ ಕರಿತೀವಿ ಅವರು. ಇನ್ನೊಂದು ಬಲಗೈ ಅಂತ ಕರಿತೀವಿ, ಅವರು ಎರಡನೇ ಗುಂಪು, ಅವರನ್ನು ಹೊಲೆಯರು ಅಂತ ಕರಿತೀವಿ. ಎಡಗೈ ಅವರಿಗೆ 6% ಕೊಟ್ಟರು, ಬಲಗೈ ಅವರಿಗೆ 5% ಕೊಟ್ಟರು. ಇನ್ನು ಇತರೆ ಶೆಡ್ಯೂಲ್ ಕಾಸ್ಟ್ ಏನಿದ್ರು ನಮಗೆ ಗೊತ್ತಲ್ಲ, ಲಂಬಾಣಿಸು, ಬೋವಿಸು ಅವರೆಲ್ಲರಿಗೂ ಸೇರಿಸಿ ಅವರು ಟಚಬಲ್ ಶೆಡ್ಯೂಲ್ ಕಾಸ್ಟ್ ಕಮ್ಯುನಿಟೀಸ್ ಅಂತೇಳಿ ಅವರಿಗೆ 3% ಇಟ್ಟರು. ಮತ್ತು 1%ನ ಮೈಕ್ರೋ ಮೈನಾರಿಟೀಸ್, ಅತ್ಯಂತ ಕಡಿಮೆ ಸಂಖ್ಯೆಯವರು ಶೆಡ್ಯೂಲ್ ಕಾಸ್ಟ್ ಗುಂಪಿಗೆ ಸೇರಿರುವ ಜಾತಿಗಳಿಗೆ ಅಂತ 1% ಇಟ್ಟು 15%ನ್ನು ಇತ್ಯರ್ಥ ಮಾಡಿದ್ರು. ಇದಾದ ಮೇಲೆ ಅವ್ರದ್ದು ನಡ್ಕೊಂಡೇ ಬಂತು. ಬೇರೆ ಯಾವುದೋ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಒಳ ಮೀಸಲಾತಿ ಮಾಡಬಾರ್ದು ಅಂಥೇಳಿ ಡಿಸಿಷನ್ ಆಗಿತ್ತು. ಅದನ್ನು ಇಟ್ಕೊಂಡು ಒಳ ಮೀಸಲಾತಿ ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ವಾದ ಮಾಡ್ಕೊಂಡು ಬಂದ್ವಿ. ನಮ್ಮಲ್ಲಿ ಏನಾಯಿತು, ಒತ್ತಡ ಜಾಸ್ತಿ ಆದಾಗ ನಮ್ಮ ಸರ್ಕಾರ ಬಂದಾಗ SC ST ಮೀಸಲಾತಿನ ಹೆಚ್ಚು ಮಾಡಬೇಕು ಅಂಥೇಳಿ ಭಾಳ ಒತ್ತಡ ಬಂದಾಗ ನಾವು ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದ್ವಿ. ಅವರು SCಯನ್ನು ಮತ್ತೆ 15ರಿಂದ 17, ಇವರನ್ನು 3ರಿಂದ 7 ಮಾಡಿ 2 + 4% ಜನಾಂಗವನ್ನು ಪರ್ಸಂಟೇಜನ್ನು ಅವ್ರಿಗೆ ಹೆಚ್ಚು ಮಾಡಿಕೊಟ್ರು. ಇದನ್ನು ಹೇಗೆ ಇತ್ಯರ್ಥ ಮಾಡಬೇಕು ಅಂತೇಳಿ ಸಚಿವ ಸಂಪುಟದೊಂದು ಸಮಿತಿ ಮಾಡಿ ಅದಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿ ಇದನ್ನು ಹೇಗೆ ನಾವು how to carry it forward ಅಂಥೇಳಿ ಒಂದು ಶಿಫಾರಸನ್ನು ತಕ್ಷಣ ಕೊಡಬೇಕು ಅಂತ ಸರ್ಕಾರ ಅಪೇಕ್ಷೆ ಮಾಡಿದ್ರ ಮೇಲೆ ನಾವೊಂದು ಸಮಿತಿಯವರು ವರದಿನ ಕೊಟ್ವಿ. ಅದ್ರ ಪ್ರಕಾರ ನಾವು ಸದಾಶಿವ ಆಯೋಗ ಏನು 6 ಮಾಡಿದರು, ಅದನ್ನು 6 ಇಟ್ವಿ. ಅವರು 5 ಏನು ಮಾಡಿದರು, ಶೆಡ್ಯೂಲ್ ಕಾಸ್ಟೆಲ್ಲ ಇನ್ನೊಂದು ಕೆಟಗರಿ 2ನವ್ರಿಗೆ 5.5 ಮಾಡಿದ್ವಿ. ಈ ಲಂಬಾಣಿ ಬೋವಿಸವ್ರಿಗೆಲ್ಲ ಏನು 3% ಕೊಟ್ಟಿದ್ರು, ಇನ್ಫ್ಯಾಕ್ಟ್ ಅವ್ರಿಗೆ 1.5% ನಾವು ಜಾಸ್ತಿ ಮಾಡಿದ್ವಿ, 4.5% ಮಾಡಿ. ಅಗೈನ್ ಮೈಕ್ರೋ ಮೈನಾರಿಟೀಸ್ ಭಾಳ ಸಣ್ಣ ಪುಟ್ಟ ಜಾತಿ 1,000, 2,000, 3,000 ಈ ಜನಸಂಖ್ಯೆ ಇರೋರ್ಗೆ 1%ನ್ನು ಮೀಸಲಿಟ್ಟು ಮೀಸಲಾತಿಯನ್ನು ಅನೌನ್ಸ್ ಮಾಡಿದ್ವಿ. ಇದರಲ್ಲಿ 2 ಪ್ರಾಬ್ಲಮ್ ಇದೆ. ಮೀಸಲಾತಿ, ಒಳ ಮೀಸಲಾತಿ ಮಾಡಲಿಕ್ಕೂ ಅವಕಾಶ ಇಲ್ಲ ರಾಜ್ಯಗಳಿಗೆ ಅಂಥೇಳಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಒಂದು. ಇನ್ನೊಂದೀಗ ನಾವು 6% ಜಾಸ್ತಿ ಕೊಟ್ಟಿದ್ದರಿಂದ ಈ 6% 50% ರಿಸರ್ವೇಷನ್ ಏನಿದೆ ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ದಾಟಬಾರ್ದು ಅಂತ, ಅದನ್ನು ದಾಟಿ ಹೋಗುತ್ತೆ ಅನ್ನೋದು ಒಂದು. ಈ 2 ಇಶ್ಯೂ ನಮ್ಮ ಮುಂದೆ ಇತ್ತು. ನಾವು ಎರಡನೇ ಇಶ್ಯೂಗೆ ತಲೆ ಕೆಡಿಸ್ಕೊಳ್ಳಿಲ್ಲ. 50% ದಾಟಿ ಹೋಗುತ್ತೆ ಅನ್ನೋದನ್ನು ಆಮೇಲೆ ನಿಭಾಯಿಸ್ಕೋತೀವಿ ಅಂತೇಳಿ ಈ 24% ರಿಸರ್ವೇಷನನ್ನು ಸ್ಪ್ಲಿಟ್ ಮಾಡಿ ಕೊಟ್ಬಿಟ್ವಿ. ಅದು ಇಂಪ್ಲಿಮೆಂಟೇಷನ್ಗೂ ನಾವು ಆದೇಶ ಮಾಡಿಬಿಟ್ವಿ ಸರ್ಕಾರ. ಈ ಮಧ್ಯೆ ಇದನ್ನು ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಚರ್ಚೆಗೆ, ಅಂದರೆ ವಾದನ ವಿವಾದನ ಮಂಡಿಸಿದ್ರು. ಸುಪ್ರೀಂ ಕೋರ್ಟು ಈಗ ಇತ್ತೀಚೆಗೆ ಹೇಳಿದೆ, ಒಳ ಮೀಸಲಾತಿ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ, ಇರಬೇಕು. ಇದರಲ್ಲಿ ಯಾವುದೇ ಗಹನವಾದ ವ್ಯತಿರಿಕ್ತ ಸುಪ್ರೀಂ ಕೋರ್ಟು ಗಮನಿಸಿಲ್ಲ ಅಂಥೇಳಿ ನಾವು Supreme Court has endorsed internal reservation which can be given by the states concern. ಅಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ, ಜನಸಂಖ್ಯೆಗೆ ಅನುಗುಣವಾಗಿ, ಅವರ ಮೋಡ್ ಆಫ್ ಲಿವಿಂಗ್, ಅವರ ಜೀವನದ ಮಟ್ಟಕ್ಕೆ ಅನುಗುಣವಾಗಿ ಶೆಡ್ಯೂಲ್ ಕಾಸ್ಟಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೋದು ಅನ್ನೋದನ್ನು ಮಾಡ್ಬೋದು ಅಂತೇಳಿ ಈಗ ತೀರ್ಮಾನನ ಕೊಟ್ಟಿದೆ. ಈಗ ನಮ್ಮ ರಾಜ್ಯದ ಮುಂದೆ 2 ಇಶ್ಯೂ ಇದೆ. 18% 15 + 3 ಕೊಟ್ಕೊಂಡು ಹೋಗೋದಾದರೆ ಯಾವುದೇ ತಾಪತ್ರಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ.
ಅದು ನಮ್ಮಲ್ಲಿ ಚಾಲ್ತಿಯಲ್ಲಿದ್ದಂಥ ರಿಸರ್ವೇಷನ್ ಒಳಗೆ ಬರುತ್ತೆ, 50% ಒಳಗೆ ಬರುತ್ತೆ. ಒಳ ಮೀಸಲಾತಿ ಇನ್ ಪ್ರಿನ್ಸಿಪಲ್ ಒಪ್ಕೋಬೇಕು ಅಂದರೆ ಇದನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾವ ಅಡಚಣೆ ಕಾನೂನಲ್ಲಿ ಇದೆ ಅಂಥೇಳಿ ನಾನು ಭಾವಿಸಿಲ್ಲ. ಆದರೆ ಎನ್ಹ್ಯಾನ್ಸ್ ಮಾಡಿರೋದು ಕೊಡಬೇಕು ಅಂದರೆ ಅವ್ರಿಗೆ 50% ದಾಟುತ್ತೆ ಅಂದರೆ ಎಕ್ಸಸ್ ಆಗಿ ಕೊಟ್ಟಿರೋದಕ್ಕೆ ಅವರು ಸಂವಿಧಾನದ ತಿದ್ದುಪಡಿನ ಪಾರ್ಲಿಮೆಂಟ್ ಮುಂದೆ ಮಾಡಿಸ್ಕೋತಾರ, ಅಥವಾ ಅವ್ರಿಗೊಂದು ಒತ್ತಡ ಇತ್ತು, ಶೆಡ್ಯೂಲ್ 9ರಲ್ಲಿ ಸೇರಿಸ್ಕೊಡಿ, ಶೆಡ್ಯೂಲ್ 9ರಲ್ಲಿ ಹೇಳಿದ್ರೆ ಹೈಕೋರ್ಟು ನಮ್ಮ ಮುಂದೆ ಬರಲ್ಲ, ಇಮ್ಯುನಿಟಿ ಇರುತ್ತೆ ನಮ್ಗೆ ಆ ಸೆಕ್ಷನ್ಗೆ ಅಂತ. ಶೆಡ್ಯೂಲ್ 9 ಕೂಡ ಇಮ್ಯೂನ್ ಅಲ್ಲ ಅನ್ನೋದು ನಮ್ಮ ವಾದ ಇತ್ತು. ಶೆಡ್ಯೂಲ್ 9 ಇಂಟ್ರಡ್ಯೂಸ್ ಮಾಡಿದ್ದೆ ಬೇರೆ ಕಾರಣಕ್ಕೆ. ಹಾಗಾಗಿ ಅವೆಲ್ಲವನ್ನೂ ತೊಗೊಂಡೋಗಿ ಶೆಡ್ಯೂಲ್ 9ರಲ್ಲಿ ಹಾಕಿ ಸುಪ್ರೀಂ ಕೋರ್ಟ್ಗೆ ಆ ಶೆಡ್ಯೂಲ್ 9ರಲ್ಲಿ ಹಾಕಿರೋರ ಮೇಲೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತ ವಾದ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ exercise their power, ಅಲ್ಲೂ ಕೂಡ ಅವ್ರು ಮಾಡ್ಬೋದು ಅಂತ ಹೇಳಿದ್ವಿ. ಅದರಂತೆ ಈ ತಮಿಳ್ನಾಡು ಸರ್ಕಾರದ್ದು ಬೇರೆ ಸರ್ಕಾರದ್ದು ಸುಪ್ರೀಂ ಕೋರ್ಟ್ಗಳಲ್ಲಿ ಶೆಡ್ಯೂಲ್ 9ರಲ್ಲಿ ಇದ್ದರೂ ಕೋರ್ಟ್ ಮುಂದೆ ಪ್ರಶ್ನೆ ಆಗಿತ್ತು. ಹಾಗಾಗಿ ನಾವೇನು ಮಾಡೋದು, ಏನಾಗುತ್ತೆ ಆಗಲಿ ಅಂತೇಳಿ ಡಿಸಿಷನ್ ತಗೊಂಡು ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿಕೊಟ್ವಿ.